ಮಾಡೋದು ಅವ್ರಿಗೆ ಏನು ಮಾಡ್ತಾರೆ ಹೇಳಿ ನೋಡಿ. ಯಾವ ಬಸ್ಸನ್ನ ಬರಲಿ ಇದೆ, ಯಾವ ಬಸ್ಸನ್ನ ಬರಲಿ ಇದೆ. ಅವ್ರು ಕೇಳಿದ್ರೆ ಅದನ್ನೇ ಹೇಳ್ಬೇಕು ನಾವು. ನಮಸ್ಕಾರ, Nithya jeevanaಕ್ಕೆ ಸ್ವಾಗತ. ನಾನು ನಿನ್ನೆ ಬಸ್ ಹತ್ಸೋಕ್ಕೆ ನಮ್ಮ ತಾಯಿನ ಬಸ್ ಬಸ್ಸಿಗೆ ಹೋಗಿದ್ದೆ. ಆವಾಗ ತುಂಬ ಎಷ್ಟು ಬಸ್ ಬಂದ್ರೂ ಕುರಿ ಥರ ತುಂಬ್ತಾರೆ ಜನಗಳು, ಲೇಡೀಸೇ ಬರೀ ಇರ್ತಾರೆ. ಆದರೆ ಅಲ್ಲಿ ಪೊಲೀಸವರಾಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಹೆಂಗಸರಿಗೆ ಒಂದು ಚೂರು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹೆಂಗಸರಿಗೆ ಎಷ್ಟು ಮರ್ಯಾದೆ ಇತ್ತು ಅಷ್ಟು ಕಳಿಯೋ ಥರ ಮಾತಾಡ್ತಾರೆ. ಆದಷ್ಟು ನಾನು ಹೆಣ್ಮಕ್ಳು ಅವಶ್ಯಕತೆ ಇರೋದಕ್ಕೆ ಮಾತ್ರ ಹೋಗ್ರಿ, ವಯಸ್ಸಾದವ್ರಿಗಂತೂ ಹತ್ಸಕ್ಕೆ ಸಾಧ್ಯನೇ ಇಲ್ಲ. ನಮ್ಮಮ್ಮನಿಗೆ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆಗಿದೆ. ಅವರನ್ನು ನಾನು ಒಂದು ಏಳೆಂಟು ಬಸ್ ಹತ್ರ ಹೋಗಿದ್ದೀನಿ, ತುಂಬ್ಕೊಳ್ತಾರೆ, ಅವ್ರ ಕೈಯಲ್ಲಿ ಹತ್ತಕ್ಕಾಗ್ತಿಲ್ಲ, ವಾಪಸ್ ಕರ್ಕೊಬಂದಿದ್ದೀನಿ. ಕೊನೆಗೂ ನಾನು ಮೇಲೆ ಹತ್ಬಿಟ್ಟು ಮತ್ತೆ ನಮ್ಮಮ್ಮನ ಇಳಿದು ಅವ್ರನ್ನ ಕೆಳಗಡೆಯಿಂದ ಎಳೆಯೋಷ್ಟರಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಲೇಡೀಸು. ಆಮೇಲೆ ಪಾಪ ಅದು ಯಾವುದೋ ಒಂದು ಹುಡುಗಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ ಇರ್ಬೋದು, ಅದೊಂದು ಕಡೆ ನಾನೊಂದು ಕಡೆ ಹಿಡ್ದು ಮೇಲ್ಗಡೆಗೆ ಎತ್ತಿ ಹತ್ಸಿದ್ವಿ ನಮ್ಮಮ್ಮನ. ಆದರೆ ಫಸ್ಟೆಲ್ಲ ಈ ಥರ ಇರಲಿಲ್ಲ ಜನ, ವಯಸ್ಸಾದವರು ಬಸ್ರಿದಿರು ಬಾಣಂತಿದಿರು ಅಂದರೆ ಒಂಚೂರು ಮರ್ಯಾದೆ ಕೊಡ್ತಾಯಿದ್ರು. ಇವಾಗ ಅದೇನು ನೋಡಿ ನೋಡಿ ಜನ ಹಿಂಗಾಗ್ಬಿಟ್ಟಿದಾರೋ ಅಥವಾ ಜನನೇ ಹೀಗಿದಾರೋ ಗೊತ್ತಿಲ್ಲ. ತುಂಬ ಕೆಟ್ಟ ಕೆಟ್ಟದಾಗಿ ಇವರು ಮಾತಾಡ್ತಾರೆ, ಅದೇ ಥರ ಪೊಲೀಸವ್ರು ತುಂಬ ವರ್ಸ್ಟಾಗಿನೇ ಬೈತಾರೆ. ಆದರೆ ನಾವು ಅದನ್ನೆಲ್ಲ ಬಾಯಲ್ಲಿ ನಮ್ಮ ಬಾಯಲ್ಲಿ ಬರಬಾರ್ದು. ಮತ್ತು ಕಂಡಕ್ಟ್ರು ಅದೇ ಥರ ಬೈದರು ಜನನ, ನಮ್ಮನ್ನಲ್ಲ ಜನನ, ಲೇಡೀಸ್ನ ಆ ಥರ ಬೈದರು. ಇವರು ಕೊಡೋದನ್ನ ಕೊಟ್ಟರು, ಹೆಂಗಸ್ನ ಹೆಂಗಸರನ್ನ ಅಲ್ಪ ತೃಪ್ತಿ ಮಾಡಿಬಿಟ್ರು ಇವರು. ಬೇಕಾದಷ್ಟು ಎಲ್ಲದರಲ್ಲೂ ಮೀಸಲಾತಿ ಹೆಂಗಸರಿಗೆ ಕೊಡ್ತಾರೆ ಇವರು. ಅದೇ ವಿಧಾನಸೌಧದಲ್ಲಿ ತಗೋ ಕೂರಿಸ್ಲಿ ಹೆಂಗಸರನ್ನ ಎಲ್ಲರನ್ನೂ, ಎಲ್ಲ ಒಬ್ರಿಬ್ರು ಇರೋದೇ ಹೆಚ್ಚು ಜಾಸ್ತಿ. ಹಂಗಾಗಿ ಬರೀ ಅಲ್ಪ ತೃಪ್ತಿ ಮಾಡಿಬಿಟ್ಟು ಅದೇನೋ ಗೃಹಲಕ್ಷ್ಮಿ ಅಂತ ಇದೆ ಅಂತ ಯಾವುದೂ ಬಂದಿಲ್ಲ. ಈಗ ನಮ್ಮಮ್ಮನೇ, ನಮ್ಮದೇನೋ ಪರವಾಗಿಲ್ಲ, ನಮ್ಮಮ್ಮನಿಗೇನೆ ಅವರು ಊರಲ್ಲೇ ಇರೋದು. ನಾಲ್ಕು ಜೂನಲ್ಲೇ ಇವ್ರು ಬಿಡುಗಡೆ ಮಾಡಿದ ತಕ್ಷಣನೇ ಮಾಡಿದ್ರು ನಮ್ಮಮ್ಮ. ಇದುವರೆಗೂ ಒಂದೇ ಒಂದು ತಿಂಗಳದವ್ರಿಗೆ ಗೃಹಲಕ್ಷ್ಮಿದು ಬಂದಿಲ್ಲ, ಅಕ್ಕಿ ಹಣನೂ ಬಂದಿಲ್ಲ, ಏನೂ ಬಂದಿಲ್ಲ. ಸುಮ್ಮನೆ ಪರದಾಟ ಅವ್ರಿಗೆ, ಫಸ್ಟ್ ಕೈಯಲ್ಲಿ ಆಗಲ್ಲ ಅವ್ರಿಗೆ.
ನಮ್ಮಮ್ಮ ಮಾತ್ರ ಅಂತ ಹೇಳ್ತಿಲ್ಲ, ಇದೇ ಥರ ತುಂಬ ಜನ ಇದ್ದಾರೆ ಕೈಲಾಗ್ದಿರ ಇರೋರು. ಮತ್ತು ಅದೇನೋ ನಾಡ ಕಚೇರಿನಲ್ಲಿ ವಿಚಾರಿಸ್ರಿ ಅಂತ ಹೇಳಿದ್ರು. ನಮ್ಮ ಅಮ್ಮಂದನ್ನೇ ತಗೋಗಿ ವಿಚಾರಿಸೋಣ ಅಂತ ನೋಡಿದೆ. ಅಲ್ಲಿ ಒಂದು ರಾಶಿ ಜನ, ಅಕಸ್ಮಾತ್ ಒಬ್ರಂತೂ ಬಿದ್ದೇ ಹೋದರು. ನಾನು ಅದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈ ಬಸ್ ಹತ್ತೋದನ್ನು ಮಾತ್ರ ಮಾಡಿದೆ. ಆಮೇಲೆ ಗಂಡಸರು ಹಿಂದಕ್ಕೆ ನಿಂತ್ಕೊಳ್ತಾರೆ, ನಿಂತಿರ್ತಾರೆ ಅಷ್ಟೇ. ಅವರು ಎಷ್ಟು ಒಂಥರ ಕೀಳಾಗಿ ಮಾತಾಡ್ತಾರೆ. ಅದೇ ಥರ ನಮ್ಮ ಹೆಂಗಸ್ರು ಇದ್ದಾರೆ. ಒಂದು ಮೂರು ಜನ ನಿಂತ್ಕೊಬಿಟ್ಟು ಅಲ್ಲಿ ಒಂದು ಮಧ್ಯಮ ವಯಸ್ಸವರೇ ಅವರು. ನಮಗೆ ಈ ಬಸ್ ಬಿಟ್ಟಿರೋದ್ರಿಂದ ತುಂಬ ಟೈಮ್ ಪಾಸ್ಗೆ ತುಂಬ ಚೆನ್ನಾಗಿದೆ. ನಾವು ಇವತ್ತು ನಿನ್ನೆ ಅಲ್ಲೋಗಿದ್ವಿ, ಇವತ್ತು ಇಲ್ಲೋಗ್ತಿದ್ದೀವಿ, ನಾಳೆ ಎಲ್ಲೋಗೋಣ ಅಂತ ಮಾತಾಡ್ಕೊಳ್ತಾರೆ. ಆ ಥರ ಎಲ್ಲ ದಯವಿಟ್ಟು ಮಾಡಬೇಡಿ ಫ್ರೆಂಡ್ಸ್. ಅವಶ್ಯಕತೆ ಇರೋರು ಹೋಗಲಿ, ಕಷ್ಟ ಸುಖ. ಮತ್ತು ವಯಸ್ಸಾದವರು ಬಸ್ಸಲ್ಲೇ ಏನಕ್ಕೆ ಬರ್ತೀರಾ ನೀವು ಬಸ್ಸಲ್ಲಿ, ನೀವು ಕಾರ್ ಮಾಡ್ಕೊಂಡು ಹೋಗ್ರಿ ಅಂತಾರೆ. ಎಲ್ಲರಿಗೂ ಆ ಪರಿಸ್ಥಿತಿ ಇರೋದಿಲ್ಲ. ಕಾರ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಮೂರು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆಯವರು ಕೊಡಬೇಕು. ಸ್ವಂತ ಕಾರಲ್ಲಿ ಹೋಗ್ಬೇಕಂದ್ರೆ ಒಂದು ಎರಡು ಸಾವಿರ ಪೆಟ್ರೋಲಿಗೆ ಬೇಕಿರುತ್ತೆ. ಅವ್ರವ್ರು ಯಾರು ಕಾರ್ ಇಟ್ಕೊಂಡಿದ ತಕ್ಷಣ ಸಾಹುಕಾರ ಅಲ್ವೇ ಅಲ್ಲ, ವಯಸ್ಸಾದವ್ರು ಓಡಾಡಬೇಕಾಗತ್ತೆ. ಆದಷ್ಟು ವಯಸ್ಸಾದವ್ರಿಗೆ, ಗರ್ಭಿಣಿ ಹೆಂಗಸರಿಗೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿರೋರಿಗೆ ಆದಷ್ಟು ಸೀಟಲ್ಲಿ ಕೂತಿದ್ರು ಸಹ ಎದ್ದು ಬಿಟ್ಕೊಡಿ. ನಮ್ಮ ಹೆಣ್ಣುತನನ ನಾವೇ ಬಿಟ್ಕೋಬಾರ್ದು. ತುಂಬ ಗಂಡಸರು ಕೇವಲವಾಗಿ ಮಾತಾಡ್ತಿದ್ದಾರೆ. ಅವ್ರು ಅಲ್ಲೇನೆ ಮಾತಾಡ್ತಾನೆ ಒಂದಪ್ಪ, ನನ್ನ ಹೆಂಡ್ತಿ ಸರಿಗೆ ಮನೆಯಲ್ಲೇ ಇಲ್ಲ, ಈ ಬಸ್ ಬಿಟ್ಬಿಟ್ಟು ಅಂಥವ್ರ ಮಗ ಇಂಥವ್ರ ಮಗ ಅಂತ ಬೈತಾಯಿದ್ರು. ಆದರೆ ನಾವು ಆ ಮಾತು ಮಾತಾಡಬಾರ್ದು. ಈ ಥರ ಎಲ್ಲ ಬೈತಾರೆ. ನಾವು ನಮಗೆ ಮನೆ ಮೇಯ್ನು, ಫಸ್ಟು ಮನೆ ಮೇಯ್ನು, ಆಮೇಲೆ ಬೇರೆ ಕಡೆ ಸುತ್ತೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು. ಮನೆಯೇ ಸರಿ ಇಲ್ಲ ಅಂದಾಗ ನಾವು ಮಠಕ್ಕೆ ಹೋಗಿ ಪ್ರಯೋಜನ ಇಲ್ಲ. ಅಷ್ಟೊಂದು ಎದ್ದು ಬಿದ್ದು ಓಡಿ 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 ಹತ್ತಿ ನಾವು ಹೋಗಿ ಸಾಧಿಸೋದಾದ್ರೂ ಏನಿದೆ? ಇವಾಗ ಅವ್ರು ಹೇಳೋ ಪ್ರಕಾರ ಗಂಡ ಹಂಗೆ ಅಡುಗೆ ಮಾಡಿಕ್ತಿಲ್ಲ, ಮಕ್ಕಳನ್ನ ನೋಡ್ತಾ ಇಲ್ಲ ಅಂತ ಅಂದರೆ ಗಂಡನಿಗೆ ಅದು ಕೋಟಿಗೆ ಮಿಗಿಲಾದ ವಸ್ತು. ನಾವು ಗಂಡ ಮನೆ ಮಕ್ಕಳು ನೋಡಬೇಕು. ಇವರೇನೋ ಬಿಟ್ಟಿದ್ದಾರೆ, ಇವಾಗ ಎಷ್ಟು ದಿವಸ ನಡೆಸ್ತಾರೆ, ಮತ್ತೆ ನಮ್ಮ ಗಂಡ ಮಕ್ಕಳೇ ನಮ್ಮನ್ನು ನೋಡಬೇಕು. ಆದಷ್ಟು ಅವ್ರು ಅನ್ನೋದನ್ನು ನಾವು ನಿಜ ಮಾಡಬಾರ್ದು. ಅವಶ್ಯಕತೆ ಇರೋರು ಹೋಗಲಿ, ಹೋಗಿ ನೀವು. ಆದರೆ ವಯಸ್ಸಾದವ್ರಿಗೆ ಸ್ವಲ್ಪ ಬಸ್ರಿ ಬಾಣಂತಿದಿರಿಗೆ ಪ್ರಾಮುಖ್ಯತೆ ಕೊಡಿ. ಅಲ್ಲಿ ನಾವು ಬೇರೆಯವ್ರಿಗೆ ನಾವು ಇದು ಮಾಡೋ ಥರ, ಅನ್ನಿಸ್ಕೊಳ್ಳೋ ಥರ, ಇವು ಅವರಿಂದ ನಾವು ಬುದ್ಧಿ ಹೇಳಿಸ್ಕೊಳ್ಳೋ ಥರ ಆಗಬಾರ್ದು. ನಮ್ಮ ಹೆಣ್ಮಕ್ಳಿಗೆ ಪೂಜನೀಯ ಭಾವನೆ ಇದೆ, ಫಸ್ಟಿಂದನೂ ಕೊಟ್ಟಿದ್ದಾರೆ. ಇದೊಂದು ಬಿಟ್ಬಿಟ್ಟು ನಮ್ಮ ಮರ್ಯಾದೆನ ತುಂಬ ವರ್ಸ್ಟ್ ಮಾಡ್ತಿದ್ದಾರೆ. ಅದಕ್ಕೆ ನಾವೇ ಅವಕಾಶ ಕೊಡಬಾರ್ದು ಫ್ರೆಂಡ್ಸ್. ಪೊಲೀಸ್ ಹುಡುಗಿ ಬ್ಯಾಗ್ ಹುಷಾರು, ಫೋನ್ ಹುಷಾರು, ಬ್ಯಾಗ್ ಹುಷಾರು, ನಿಮ್ಮ ಕ ಮೈ ಮೇಲೆ ಜ್ಞಾನ ಇರಲಿ ಅಂತ ಹೇಳುತ್ತೆ. ಯಾಕಮ್ಮ ಅಂದಿದ್ದಕ್ಕೆ, ಅಕ್ಕ ಎಷ್ಟು ಫೋನ್ಸು ಮತ್ತು ಮಾಂಗಲ್ಯ ಚೈನ್ಗಳೆಲ್ಲ ಹೋಗಿದೆ, ಬ್ಯಾಗ್ ಕದ್ಕೊತಾರೆ ಅಂತ ಹೇಳ್ತಾರೆ. ಕಳ್ಳರಿಗೆ ಅದೇ ಒಂದು ಅವಕಾಶ, ಹೆಂಗಸ್ರ ಥರನೇ ಇರ್ತಾರೆ, ಕಳ್ತನ ಮಾಡ್ತಾರೆ ಅಂತ ಹೇಳ್ತಾರೆ. ಅಕಸ್ಮಾತ್ ನಾವು ಈ ಒಂದು ದಿನ ಫ್ರೀ ಕೊಟ್ಟಿರೋ ಆಸೆಗೆ ಹೋಗ್ಬಿಟ್ಟು ಒಂದು ಒಡವೆನೇ ಆಗಿರ್ಬೋದು, ಒಂದು ಫೋನೇ ಆಗ್ಬೋದು, ಐದೈದು ಪೈಸಕ್ಕೂ ಕಷ್ಟಪಟ್ಟು ನಾವು ಗಳಿಸಿ ನಾವು ಲಾಸ್ ಮಾಡ್ಕೊಳ್ಳೋದು ಬೇಡ. ಹಂಗಾಗಿ ಬ್ಯಾಡ್ ನೇಮ್ ತಗೊಳ್ಳೋದು ಬೇಡ. ಆದಷ್ಟು ನನಗೆ ಅನ್ನಿಸ್ತು ಫ್ರೆಂಡ್, ಫಸ್ಟೆಲ್ಲ ಒಂದು ಗಂಡು ಮಕ್ಕಳು ಅಷ್ಟೇ, ಯಾರಾದರೂ ವಯಸ್ಸಾದವರು ಈ ಥರದವರು ಬಂದರೆ ಅವರೇ ಎದ್ದು ಗಂಡು ಮಕ್ಕಳು ಸೀಟ್ ಕೊಡ್ತಾಯಿದ್ರು. ಇವಾಗ ಅವಕ್ಕೆ ಗಂಡು ಮಕ್ಕಳಿಗೆ ಸೀಟ್ ಇಲ್ಲ. ಹಂಗಾಗಿ ನಮ್ಮನ್ನು ನಾವೇ ಇದು ಮಾಡ್ಕೋಬೇಕು. ಇವ್ರು ಎಷ್ಟು ದಿವಸನೂ ಬಿಡಲ್ಲ ನಮಗೆ. ಯಾವ ಗೃಹಲಕ್ಷ್ಮಿನೂ, ನನ್ನ ಫ್ರೆಂಡ್ಸು ಸುಮಾರು ಒಂದು ಹತ್ತು ಹನ್ನೆರಡು ಜನ ಇದ್ದಾರೆ. ನಮ್ದಂತೂ ಬಿಡಿ, ನಾನು ಮಾಡೋಕ್ಕೂ ಹೋಗಿಲ್ಲ. ನಮ್ಮ ಫ್ರೆಂಡ್ಸು ಸುಮಾರು ಜನ ಇದ್ದಾರೆ, ಒಬ್ರಿಗೂ ಸಹ ಬಂದಿಲ್ಲ ಇದು. ಅದು ಯಾರಿಗೆ ಬಂದಿದೆ ಅನ್ನೋದು ದೇವರೊಬ್ಬನಿಗೆ ಗೊತ್ತು. ನಮ್ಮಮ್ಮ ಎಪ್ಪತ್ತು ವರ್ಷದವರು, ಅವರು ಹಳ್ಳಿನಲ್ಲೇ ಇರೋದು. ರೂರಲು ಬೆಂಗಳೂರಲ್ಲಿ ಬರಲ್ಲ ಅಂದರೆ ಅಟ್ಲೀಸ್ಟ್ ಊರಲ್ಲಾದರೂ ಬರಬೇಕಲ್ಲ. ನಮ್ಮ ಅಮ್ಮನಿಗೆ ಒಂದು ಕಂತು ಬಂದಿಲ್ಲ, ಒಂದು ಅಕ್ಕಿ ಹಣನೂ ಬಂದಿಲ್ಲ, ಏನೂ ಬಂದಿಲ್ಲ. ಅದಕ್ಕೋಸ್ಕರನೇ ನಿನ್ನೆ ಗ್ಯಾಸ್ದು ಮತ್ತು ಈ ಗೃಹಲಕ್ಷ್ಮಿದು ನಾಡು ಕಚೇರಿಲಿ ಮಾಡ್ತಾರೆ ಅಂತ ಅಂದರು ಊರಲ್ಲಿ. ಅದಕ್ಕೋಸ್ಕರ ನಾನು ಬಸ್ ಹತ್ಸಕ್ಕೆ ಹೋದೆ ನಿನ್ನೆ. ಈ ಥರ ಆಯಿತು. ಇಲ್ಲಿನೂ ನಾನು ತುಂಬ ಸತಿ ನೋಡಿದ್ದೀನಿ ಸಿಟಿ ಬಸ್ಸಲ್ಲಿ ಮಾರ್ಕೆಟ್ಗೆ ಹೋದಾಗ, ಮತ್ತು ಊರುಗಳ ಕಡೆಗೆ ಎಷ್ಟೋ ಸರಿ ನಾನು ಹೋಗಿ ಗೌರ್ಮೆಂಟ್ ಬಸ್ಸಲ್ಲಿ ನಿಂತು ಹತ್ತಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾನು ಪ್ರೈವೇಟ್ ಬಸ್ಗೆ ಹೋಗಿದ್ದೀನಿ. ಆ ಥರ ಸಿಚುವೇಶನ್ ಇರೋದ್ರಿಂದ ಈ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಈ ಕಡೆ ಪ್ರೈವೇಟ್ದು ಬರಲ್ಲ, ಗೌರ್ಮೆಂಟಲ್ಲೂ ಈ ಥರ ಆದರೆ ವಯಸ್ಸಾದವ್ರು ಏನು ಮಾಡಬೇಕು? ಅದೇ ಇವ್ರು ಇನ್ನೇನಾದರೂ ಬೆನಿಫಿಟ್ ಕೊಟ್ಟು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು, ಹಾಸ್ಪಿಟ್ಲಿಗಾಗ್ಬೋದು, ನಮಗೆ ದಿನನಿತ್ಯ ಬಳಸುವಂಥ ವಸ್ತುಗಳಿಗಾಗ್ಬೋದು, ಬೆಲೆ ಕಡಿಮೆ ಮಾಡಿದರೆ ನಮಗೆಲ್ಲ ಎಷ್ಟು ಒಳ್ಳೇದಾಗ್ತಾ ಇತ್ತು. ಇವಾಗ ದುಬಾರಿನೂ ಕೊಡಬೇಕು ಹೆಣ್ಮಕ್ಳು, ಮತ್ತು ಈ ಥರ ಮಾತು ಕೇಳಬೇಕು. ನನಗೆ ತುಂಬ ನೋವಾಯಿತು ಫ್ರೆಂಡ್ಸ್. ಏ ಲೇಡೀಸ್ ಅಂದರೆ ಎಲ್ಲರೂ ಆಗ್ತೀವಿ, ನಾವು ಆಗ್ತೀವಿ, ನೀವು ಆಗ್ತೀರಾ. ಆದರೆ ನಾನು ನೋಡಿದ ಪ್ರಕಾರ ಒಂಥರ ಮಿತಿ ತನನೇ ನಾವು ಲೇಡೀಸ್ ಅನ್ನೋದನ್ನ ಬಿಟ್ಟು, ಯಾಕಂದರೆ ನಮಗೂ ನಮಗೂ ನಿಂತು ನಿಂತು ಬೇಸರ ಆಗಿರತ್ತೆ, ಅವರೂ ಕೋಪ ಬಂದು ಮಿತಿ ಮೀರಿ ಮಾತಾಡೋ ಥರ ಆಗಿದೆ. ಕಂಡಕ್ಟ್ರೂ ನಾವು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಅವರು ದಿನನಿತ್ಯ ನೋಡಿ ನೋಡಿ ಒಂಥರ ಕೆಟ್ಟ ಕೆಟ್ಟ ಮಾತುಗಳು ಅವೆಲ್ಲ ಬೇಡ. ಗೃಹಲಕ್ಷ್ಮಿದು ತಿದ್ದುಪಡಿ ಮೂರು ದಿನದಲ್ಲಿ ಮಾಡಿಸ್ಬೋದು ಅಂತ ಕೊಟ್ಟಿದ್ದಾರೆ. ಏನೇ ಪ್ರಾಬ್ಲಮ್ ಇದ್ರೂ ಸರಿ ಮಾಡ್ತಾರೆ ಮೂರು ದಿನದಲ್ಲಿ, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಂತ ಹೇಳಿದ್ದಾರೆ. ಅಲ್ಲೋದ್ರೆ ನಾನ್ನೂರಿಂದ ಐನೂರು ಜನ ನಿಂತಿದ್ದಾರೆ. ಇವ್ರು ಮೂರು ದಿನಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಎಲ್ಲರ ಹತ್ರ ಬೈಸ್ಕೊಂಡು ಮನೇಲಿರೋ ಲೇಡೀಸ್ನೆಲ್ಲ ಇವ್ರು ಬೀದಿಗೆ ಎಳೆದು ಬಿಟ್ಬಿಟ್ಟು ಮಾನ ಮರ್ಯಾದೆ ತೆಗಿತಾ ಇದ್ದಾರೆ ಅಷ್ಟೇ. ಇವರೇನು ಒಳ್ಳೇದಂತೂ ಮಾಡೋದಿಲ್ಲ. ಏನಾರ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ಧನ್ಯವಾದಗಳು.